ಇತ್ತೀಚಿನ ದಿನಗಳಲ್ಲಿ ಈ ಸೋಷಿಯಲ್ ಮೀಡಿಯಾದಲ್ಲಿ ಮಹಾತ್ಮ ಗಾಂಧೀಜಿಯವರನ್ನ ಅತ್ಯಂತ ತುಚ್ಛವಾದ ಶಬ್ದಗಳಿಂದ ನಿಂದಿಸಲಾಗ್ತಾ ಇದೆ. ಈ ವಾಟ್ಸಪ್ ನಲ್ಲಿ ಮತ್ತು ಈ ಫೇಸ್ಬುಕ್ ನಲ್ಲಿ ಬಂದಿರತಕ್ಕಂತ ಮೆಸೇಜ್ಗಳು ಅವು ಸತ್ಯಾನೋ ಅಥವಾ ಸುಳ್ಳು ಅದನ್ನ ವಿಮರ್ಶೆಗೆ ಒಳಪಡಿಸದೆ ಅದೇ ಅಂತಿಮವಾದ ಸತ್ಯ ಅನ್ನೋ ಒಂದು ಒಪ್ಪಿಕೊಳ್ಳುವಂತಹ ಒಂದು ಮನಸ್ಥಿತಿ ನಮ್ಮ ಭಾರತೀಯ ಯುವಕರಲ್ಲಿ ಬಂದ್ಬಿಟ್ಟಿದೆ. ಈ ದೇಶ ವಿಭಜನೆಗೆ ಮಹಾತ್ಮ ಗಾಂಧೀಜಿಯವರೇ ನೇರವಾಗಿ ಕಾರಣ ಅನ್ನೋ ಒಂದು ಮನಸ್ಥಿತಿ ಅವರಲ್ಲಿ ತಾಳ್ಬಿಟ್ಟಿದೆ. ಇವತ್ತು ದೇಶ ವಿಭಜನೆ ಆಗೋದಕ್ಕೆ ಮೂಲ ಕಾರಣ ಯಾರು ಗೊತ್ತಾ? ಮಹಮ್ಮದ್ ಅಲಿ ಜಿನ್ನಾ. ಮಹಮ್ಮದ್ ಅಲಿಯ ಹಠಮಾರಿತನ, ಮಹಮ್ಮದ್ ಅಲಿ ಜಿನ್ನಾನ ರಾಜಕೀಯ ಚಾಣಾಕ್ಷತನೇ ಇವತ್ತು ಈ ದೇಶ ವಿಭಜನೆಗೆ ಮೂಲ ಕಾರಣ ಅಂತ ಹೇಳ್ಬೋದು. ಮಹಮ್ಮದ್ ಅಲಿ ಜಿನ್ನಾ ಅವರು ಇವನು ಇಂಗ್ಲೆಂಡಿನಲ್ಲಿ ವಕೀಲ ವೃತ್ತಿಯನ್ನು ಮಾಡ್ತಕ್ಕಂಥ ಸಂದರ್ಭದಲ್ಲಿ ಈ ರ್ಯಾಡ್ ಕ್ಲಿಪ್ ಅನ್ನೋರು ಇದಾರಲ್ಲ, ಈ ರ್ಯಾಡ್ ಕ್ಲಿಪ್ ಯಾರು ಗೊತ್ತಾ? ಈ ದೇಶ ವಿಭಜನೆ ಮಾಡಿದ್ರಲ್ಲ, ಆ ಸಂದರ್ಭದಲ್ಲಿ ಪಾಕಿಸ್ತಾನ ಮತ್ತು ಭಾರತದ ನಡುವೆ ಏನು ಗೆರೆ ಹಾಕ್ತಾರ, ಲೈನ್ ಹಾಕ್ತಾರಲ್ಲ, ಅದಕ್ಕೆ ಅಧ್ಯಕ್ಷನಾಗಿದ್ದಂತವನು. ಕೇವಲ ಒಬ್ಬ ಒಬ್ಬ ಅಧ್ಯಕ್ಷ, ಒಬ್ಬ ಒಂದು ಸದಸ್ಯನಿಂದಾಗಿ ಈ ಭಾರತ ವಿಭಜನೆ ಆಗುತ್ತೆ. ಈ ರ್ಯಾಡ್ ಕ್ಲಿಪ್ ಮತ್ತು ಮಹಮ್ಮದ್ ಅಲಿ ಜಿನ್ನಾ ಇಂಗ್ಲೆಂಡಿನಲ್ಲಿ ಇಬ್ರು ಫ್ರೆಂಡ್ಸ್. ಇವರು ಇಬ್ರು ಫ್ರೆಂಡ್ಸ್. ಇವರ ಒಂದು ಅಡ್ಜಸ್ಟ್ಮೆಂಟ್ ನಿಂದ, ಇವರ ಒಂದು ಕುತಂತ್ರದಿಂದ ಭಾರತ ವಿಭಜನೆ ಆಗುತ್ತೆ. ಮಹಮ್ಮದ್ ಅಲಿ ಜಿನ್ನಾನ ರಾಜಕೀಯ ಕುತಂತ್ರ, ಆತನ ಚಾಣಾಕ್ಷತನ ಮತ್ತು ಆತನ ಕುಟಿಲ ನೀತಿಗಳಿಂದಾಗಿ ಭಾರತ ವಿಭಜನೆ ಆಗುತ್ತೆ. ಮೊದಲಿಗೆ ಮಹಾತ್ಮ ಗಾಂಧೀಜಿಯವರು ಈ ದೇಶದ ವಿಭಜನೆಯನ್ನ ಖಡಾಖಂಡಿತವಾಗಿ ತಿರಸ್ಕಾರ ಮಾಡಿದ್ರು. ಇಂದಿನ ಯುವಕರಿಗೆ ಪುಸ್ತಕಗಳ ಜ್ಞಾನ ಗೊತ್ತಿಲ್ಲ, ನಿಜವಾದ ಇತಿಹಾಸ ಏನು ಅನ್ನೋದನ್ನ ನೋಡೋಕೆ ಹೋಗಲ್ಲ. ವಾಟ್ಸಪ್ ನಲ್ಲಿ ಬಂದಿರತಕ್ಕಂಥ ಮೆಸೇಜೇ ಅಂತಿಮವಾದಂತಹ ತೀರ್ಪು, ಅದೇ ಸತ್ಯ ಅನ್ನೋ ಹಾಗಾಗ್ಬಿಟ್ಟಿದೆ ಇಂದಿನ ಯುವಕರ ಮನಸ್ಥಿತಿ. ರಾಜ್ಗುರು ಮತ್ತು ಸುಖದೇವ್ರವರ ಸಾವಿಗೆ ಗಾಂಧೀಜಿಯವರೇ ಮೂಲ ಕಾರಣ. ಇದೆಲ್ಲ ಒಪ್ಕೊಳ್ಳತಕ್ಕಂಥ ವಿಷಯ. ಬ್ರಿಟಿಷರು ಈ ದೇಶದಲ್ಲಿ ಆಡಳಿತ ಮಾಡ್ಬೇಕಾದ್ರೆ ಅವರು ಒಂದು ಕಾನೂನು ಚೌಕಟ್ಟಂತ ಮಾಡ್ಕೊಂಡಿದ್ರು. ಅವರದೇ ಆದ ಪೊಲೀಸ್ ವ್ಯವಸ್ಥೆ ಇತ್ತು, ಅವರದೇ ಆದ ಒಂದು ಸೈನಿಕ ವ್ಯವಸ್ಥೆ ಇತ್ತು, ಅವರದೇ ಆದ ಒಂದು ಕಾನೂನಿನ ಆಡಳಿತವಿತ್ತು. ಕಾನೂನನ್ನ ಮೀರಿ ಕಾನೂನನ್ನ ಕೈಗೆ ತೆಗೆದುಕೊಂಡು ಆ ಬ್ರಿಟಿಷ್ ಅಧಿಕಾರಿಯನ್ನ ಕೊಲೆ ಮಾಡೋದಕ್ಕೆ ಆ ರಾಜಗುರು ಮತ್ತು ಸುಖದೇವ್ರವರನ್ನ ಗಲ್ಲಿಗೇರಿಸಲಾಗುತ್ತೆ. ಅದಕ್ಕೆ ಹೆಂಗ ಮೂಲ ಕಾರಣ ಗಾಂಧೀಜಿಯವರು ಆಗ್ತಾರೆ? ಇತ್ತೀಚಿನ ದಿನಗಳಲ್ಲಂತೂ ಮಹಾತ್ಮ ಗಾಂಧೀಜಿಯವರನ್ನ MK Gandhi, MK Gandhi, ಅಬ್ಬಾ ಬಾ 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 ಬಾ, ಎಂತ ಒಂದು ದುರ್ಗತಿ ಬಂತಪ್ಪ ನಮ್ಮ ಯುವಕರಿಗೆ, ನಮ್ಮ ಭಾರತೀಯ ಯುವಕರಿಗೆ. ನಿಜವಾಗ್ಲೂ ಅವರನ್ನ ಮಹಾತ್ಮ ಅಂತ ಕರೆಯಕ್ ಇಷ್ಟಪಡ್ತಾ ಇಲ್ಲ ಅವರು. ನಾನು ಹೇಳ್ತೀನಿ, ಮಹಾತ್ಮ ಗಾಂಧೀಜಿಯವರ ಆದರ್ಶಗಳನ್ನ ನೀವು ಪಾಲಿಸದೇ ಇದ್ರೂ ಪರವಾಗಿಲ್ಲ, godse ಅವರ ಆದರ್ಶಗಳನ್ನ ಪಾಲಿಸಬೇಡಿ.
ಮಹಾತ್ಮ ಗಾಂಧಿ ಜಯಂತಿ ಎಂದು ನೀವು ಮಹಾತ್ಮ ಗಾಂಧೀಜಿಯವರನ್ನ ಸ್ಮರಿಸಿ ಒಂದು ಪೋಸ್ಟ್ ಹಾಕಲ್ಲ, ಆತನ ಬಗ್ಗೆ ಮಾತಾಡಲ್ಲ ನೀವು. ಈ ಮಹಾತ್ಮ ಗಾಂಧೀಜಿಯವರಿಗೆ ಮಹಾತ್ಮ ಅಂತ ಹೆಸರು ಕೊಟ್ಟಿದ್ದು ಯಾರು ಗೊತ್ತಾ? ಅದರ ಗೊತ್ತಾ ನಿಮಗೆ? ಸುಭಾಷ್ ಚಂದ್ರ ಬೋಸ್ ಅವರು. ಈ ಸುಭಾಷ್ ಚಂದ್ರ ಬೋಸ್ ಅವರು ಗಾಂಧೀಜಿಯವರಿಗೆ ಮಹಾತ್ಮ ಅಂತ ಹೆಸರು ಕೊಡ್ತಾರೆ. ಇತ್ತೀಚಿನ ದಿನಗಳಲ್ಲಿ ನೀವು ಸುಭಾಷ್ ಚಂದ್ರ ಬೋಸ್ ರವರನ್ನು ಕೂಡ ತಿರಸ್ಕಾರ ಮಾಡಕತ್ತೀರಿ. ಯಾಕಂದ್ರೆ ಆತ ಐರಿಸ್ ಮಹಿಳೆಯನ್ನ ಪ್ರೀತಿಸಿ ಮದುವೆಯಾಗಿದ್ನಲ್ಲ, ಆತನು ಕೂಡ ವಿದೇಶಿ ಅಂತ ತಿಳ್ಕೊಂಡಿರಿ ನೀವು. ಗಾಂಧೀಜಿಯವರು ಪ್ರಶ್ನಾತೀತ ನಾಯಕರೇನಲ್ಲ. ನಿಮಗೆ ಅವರ ಬಗ್ಗೆ ಏನಾದ್ರೂ ಭಿನ್ನಾಭಿಪ್ರಾಯ ಅಂತಂದ್ರೆ ಅದನ್ನ ಆರೋಗ್ಯಕರವಾದ ರೀತಿಯಲ್ಲಿ ವಿಮರ್ಶೆಗೆ ಒಳಪಡಿಸಿ. ಅಂತ ಮಹಾತ್ಮರನ್ನ ನಾವು ವಿಮರ್ಶೆಗೆ ಒಳಪಡಿಸ್ಬೇಕಂದ್ರೆ ಒಂದು ಗಂಭೀರವಾದಂತಹ ಚರ್ಚೆಯ ಮೂಲಕ ಅವರಿಗೆ ಮರ್ಯಾದೆ ಕೊಟ್ಟು, ಅವಾಚ್ಯ ಶಬ್ದಗಳನ್ನ ನಿಂದಿಸೋದು ಬಿಟ್ಟು ನಾವು ಅವರನ್ನ ಗೌರವಯುತವಾಗಿ ಆರೋಗ್ಯಕರವಾಗಿ ಚರ್ಚೆ ಮಾಡಬೇಕಾಗುತ್ತೆ. ಅವರ ಒಂದು ವಿಚಾರಗಳ ಬಗ್ಗೆ ನಿಮ್ಗೇನಾದ್ರೂ ಭಿನ್ನಾಭಿಪ್ರಾಯ ಇತ್ತಂದ್ರೆ. ಗಾಂಧೀಜಿಯವರು ಅಷ್ಟೊಂದು ಕ್ರೂರ ವ್ಯಕ್ತಿಯಾಗಿದ್ರಪ್ಪ ಅಂದ್ರೆ ಇವತ್ತು ಜಗತ್ತಿನ 80 ದೇಶಗಳಲ್ಲಿ ಅವರ ಮೂರ್ತಿಗಳನ್ನ ಸ್ಥಾಪನೆ ಮಾಡ್ತಾ ಇದ್ರು ಯಾಕೆ? 184 ದೇಶಗಳಲ್ಲಿ ಅವರ ಅಧ್ಯಯನ ಕೇಂದ್ರಗಳಿದೆ, ಅವರ ಜೀವನವನ್ನ ಸ್ಟಡಿ ಮಾಡ್ತಾ ಇದ್ದಾರೆ. ಅಂಥವರ ಒಂದು ಹುಟ್ಟಿದಂತಹ ದೇಶದಲ್ಲಿ ಅವರ ಒಂದು ಮಾರ್ಗದರ್ಶನದಲ್ಲಿ ನಾವು ನಡಿಬೇಕಾಗಿದ್ದಂತಹ ನಮ್ಮ ಇವತ್ತಿನ ಯುವಕರು ಇವತ್ತು ಅವರ ಒಂದು ಪೋಸ್ಟ್ಗೆ ಬಂದು ದೇಶದ್ರೋಹಿ, ದೇಶ ವಿಭಜನೆಗೆ ಮೂಲ ಕಾರಣಕರ್ತ, ಏನೇನೋ ಅವ್ರ ಬಗ್ಗೆ ಕೆಟ್ಟ ಕೆಟ್ಟದಾಗಿ ಕಮೆಂಟ್ ಅನ್ನ ಮಾಡೋದು ನಮ್ಮ ಭಾರತೀಯ ಯುವಕರ ಮನಸ್ಥಿತಿ ಇಲ್ಲಿ ಬಂದ್ ನಿಂತಿದೆ. ಇಷ್ಟೊಂದು ಕೀಳು ಮಟ್ಟಕ್ಕೆ ಬಂದ್ ನಿಂತಿದೆ. ನಾನು ಮತ್ತೆ ಹೇಳ್ತಾ ಇದ್ದೀನಿ, ಗಾಂಧೀಜಿಯವರ ಆದರ್ಶಗಳನ್ನು ನೀವು ಪಾಲಿಸದೇ ಇದ್ರೂ ಪರವಾಗಿಲ್ಲ, ಗೋಡ್ಸೆಯವರ ಆದರ್ಶಗಳನ್ನ ಪಾಲಿಸಬಾರದು. ಅಂಬೇಡ್ಕರ್ ಅವರು ಗಾಂಧೀಜಿಯವರನ್ನ ಒಪ್ಕೊಳ್ತಿರ್ಲಿಲ್ಲ. ಹೌದು, ಗಾಂಧೀಜಿಯವರನ್ನ ವೈಯಕ್ತಿಕವಾಗಿ ಅವರು ಯಾವತ್ತೂ ಟೀಕೆ ಮಾಡಿಲ್ಲ, ಗಾಂಧೀಜಿಯವರನ್ನ ದ್ವೇಷ ಮಾಡಿಲ್ಲ ಅವರು. ಅವರ ಸಿದ್ಧಾಂತಗಳು, ಅವರ ರಾಜಕೀಯ ನಿಲುವಿಗಾಗಿ ಅವರನ್ನ ತಿರಸ್ಕಾರ ಮಾಡಿದ್ರೆ ಹೊರತು ಅಂಬೇಡ್ಕರ್ ಅವರು ಅವರನ್ನ ವೈಯಕ್ತಿಕವಾಗಿ ಅವರ ಕೊಲೆ ಮಾಡೋದಿರ್ಬೋದು, ಅವರನ್ನ ಮಾನಹರಣ ಮಾಡ್ತಕ್ಕಂತಹ ವಿಚಾರಕ್ಕೆ ಅಂಬೇಡ್ಕರ್ ಅವರು ಕೈ ಹಾಕ್ಲಿಲ್ಲ. ಅವರ ರಾಜಕೀಯ ಸಿದ್ಧಾಂತಗಳು ಮತ್ತು ಭಿನ್ನಾಭಿಪ್ರಾಯಗಳಿಂದಾಗಿ, ಅವರಲ್ಲಿ ಕೆಲವೊಂದಿಷ್ಟು ಭಿನ್ನಾಭಿಪ್ರಾಯದಿಂದಾಗಿ ಅವರಿಗೆ ಇವರಿಗೆ ಏನೋ ಒಂದು ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಆಗಿ ಅವರನ್ನ ತಿರಸ್ಕಾರ ಮಾಡಿದ್ರು ಅಂಬೇಡ್ಕರ್ ಅವರು. ವೈಯಕ್ತಿಕವಾಗಿ ಅವರನ್ನ ಮಾನಹರಣ ಮಾಡ್ತಕ್ಕಂಥ ಕೆಲಸ ಮಾಡಲಿಲ್ಲ ಅಂಬೇಡ್ಕರ್ ಅವರು. ಇವತ್ತು ನಾವು ಮಹಾತ್ಮ ಗಾಂಧೀಜಿಯವರನ್ನ ಮಹಾತ್ಮ ಅಂತ ಕರೆಯೋದಕ್ಕೆ ಕಾರಣ ಅವರೆಲ್ಲ ಜೀವನ, ಅವರು ನಡೆಸಿದಂತ ಸರಳ ಜೀವನ, ಅವರ ಹೋರಾಟಗಳು ನಮ್ಗೆ ಸ್ಫೂರ್ತಿಯಾಗಿರೋದ್ರಿಂದ ಅವರನ್ನ ಮಹಾತ್ಮ ಅಂತ ಕರಿತೀವಿ.
ನನಗೆ ಅವರ ಒಂದು ವಾಟ್ಸಪ್ ಯೂನಿವರ್ಸಿಟಿಯ ಒಂದು ವಿದ್ಯಾರ್ಥಿಗಳ ಒಂದು ಮನಸ್ಥಿತಿ ನೋಡ್ಬಿಟ್ರಪ್ಪ ಅಂದ್ರೆ ಅಬ್ಬಾ ಅನ್ಸುತ್ತೆ. ಅಬ್ಬಾ ಅಬ್ಬಾ ಅಬ್ಬಾ, ಎಲ್ಲಿಗೆ ಬಂದ್ ನಿಂತೈತ್ರಿ ನಮ್ಮ ಯುವಕರ ಒಂದು ಮನಸ್ಥಿತಿ. ಅವ್ರ ವಾಟ್ಸಪ್ ಯೂನಿವರ್ಸಿಟಿ ಏನು ಸೀದಾ ಬಂದು ಬಿಟ್ಟು ಅವರು ಸೀದಾ ಯುವಕರ ತಲೆಗಿನ ಕೈ ಹಾಕ್ಯಾರ ಅವ್ರು, ಅವ್ರ ಮೆದುಳಿಗಿನ ಕೈ ಹಾಕ್ಯಾರ. ವಿಚಾರ ಮಾಡ್ತಕ್ಕಂಥ ಶಕ್ತಿನ ಹೋಗ್ಬಿಟ್ಟೈತೆ ಅವ್ರಿಗೆ. ಹೋಗ್ಲಿ, ಪುಸ್ತಕ ಯಾವಾಗ ಓದ್ತಾರ ಅವ್ರು? ಪದೇ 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 ಮಹಾತ್ಮ ಗಾಂಧೀಜಿಯವರನ್ನ ನನಗೆ ಅವರನ್ನ ಬಯೋದು ಸಹಿಸ್ಕೊಳಕ್ ಆಗ್ತಿಲ್ಲ. ಏನೋ ಒಂದು ಆಗೋಗಿದೆ, ಏನೋ ಒಂದು ಆಗ್ಬಿಟ್ಟಿದೆ. ಆದ್ರೂ ಕೂಡ ನಾವು ಇಷ್ಟೊಂದು ಸ್ವತಂತ್ರವಾಗಿ ಬದುಕ್ತಿದೀವಪ್ಪ ಅಂತಂದ್ರೆ ಅದು ಮಹಾತ್ಮ ಗಾಂಧೀಜಿ ಸ್ವತಂತ್ರ ಹೋರಾಟಗಾರರ ಒಂದು ಕೊಡುಗೆ. ದಯವಿಟ್ಟು ನಾವು ಸ್ವತಂತ್ರ ಹೋರಾಟಗಾರರನ್ನ ಗೌರವಿಸಬೇಕು. ತುಚ್ಛವಾದ ಶಬ್ದಗಳಿಂದ ಅವರನ್ನ ನಿಂದಿಸಬಾರದು ಅನ್ನೋದು ನನ್ನ ಒಂದು ಅಭಿಪ್ರಾಯ. ನಮಸ್ಕಾರ.